ಭಾಳ ಎಲ್ಲ ಖುಷಿಯಾಗಿದೆ ಸರ್ ಎಲ್ಲರಿಗೆ. ಇದರಿಂದ ಸಾಕಷ್ಟು ಪರಿಹಾರ ಸಿಗ್ತಾವಂತ ನಾವು ಆಸೆ ಪಟ್ಟಿವಿ. ಅದರ ಪ್ರಕಾರ ಇವತ್ತ ನಮ್ಮ ಆದರ್ಶ ನಗರದ ನಾವು ಪ್ರಜೆಗಳು ಸರ. ನಮ್ಮಲ್ಲೇ ರೋಡು ಒಮ್ಮೆ ಅಡ್ಡಾಡಿದ್ರೆ ಗೊತ್ತಾಗುತ್ತೆ ಸರ್, ಅಲ್ಲಿ ರೋಡ್ ಎಷ್ಟು ಇದು ಅದಾವು, ಕಳಪೆ ಅದಾವು, ಅಲ್ಲಿ ಡ್ರೈನೇಜ್ ಸರಿ ಇಲ್ಲ, ಆಮೇಲೆ ಲೈಟ್ ಇಲ್ಲ, ನೀರಿಲ್ಲ. 35ನೇ ವಾರ್ಡ್ನಂತ ಖರಾಬ್ ವಾರ್ಡ್ ಎಲ್ಲಿ ಇಲ್ಲ ಸರ್. ಆ ಪರಿಸ್ಥಿತಿ ಒಳಗೆ 35ನೇ ವಾರ್ಡ್ ಐತೆ. ನೀವು ತಾವೊಮ್ಮೆ ಬೈಲಾಂಜನೇಯ ದೇವಸ್ಥಾನಕ್ಕೆ ಬಂದು 65 ಲಕ್ಷದ ಒಂದು ಅಡಿಗಲ್ಲು ಹಾಕಿರಿ ಸರ್ ರೋಡು. ಆಮೇಲೆ ಅಲ್ಲಿ ಗಾರ್ಡನ್, ಬೈಲಾಂಜನೇಯ ದೇವಸ್ಥಾನದ ಗಾರ್ಡನ್ ಸಂಬಂಧ ಅವು ಎಲ್ಲ ಏನೂ ಇಲ್ಲ ಸರ್. ಈ ಒಂದು ಯೋಜನೆ ಬಹಳ ಖುಷಿ ಕೊಟ್ಟೈತೆ ಸರ್ ನಮ್ಗೆ. ಅದು ಸಫಲ ಆದ್ರೆ ಅದರಿಂದ ನಾವು ಖುಷಿ ಪಡ್ತೀವಿ, ಇಲ್ಲ ಮತ್ತೆ ಶಾಪರ್ಸ್ಕೊಂತ ಹೋಗ್ತೀವಿ. ಆ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ ಸರ್. ದಿನ ದಿನ ಅಧಿಕಾರಿಗಳಾಗಲಿ ಮತ್ತೊಬ್ಬರಾಗಲಿ ಬರೇ ಬೈದಾಗಿತ್ತು ನಮ್ಗೆ.
ಇಂಜಿನಿಯರ್ ಯಾರ್ದಾರಪ್ಪ?
ಬಂಡಿ ಹೊಟ್ರ ಅದಾರ ಸರ್.
ನೋಡು, ಇದು ನಾಟಕ ಅಲ್ಲ.
ಹೌದು ಸರ್, ಹೌದು.
ಒಂದ್ ಸೆಕೆಂಡ್, ಒಂದ್ ಇಲ್ಲ, ಅವ ಇಲ್ರಿ, ಅವ ಗೊತ್ತಿಲ್ರಿ ಅಲ್ಲ, ಅವ ಯಾರು ಎಲ್ಲಿದಾನ ಅವ?
ನಿನ್ನೆದ ಆರಾಮಿರಲಿಲ್ಲ ಸರ್, ಹಂಗೆ ಬಾ ಅಂತ ಹೇಳಿದ್ದೆ ಸರ್.
ಆತ ಅವನ ಕೆಳಗಿನವ ಅದಾನ ಇಲ್ಲ?
ಇದಾರೆ ಸರ್, ಬದಿ ಅಂತ ಬಂದಾರ ಸರ್. ನನ್ನ ಆನಂದ್ ಬದಿ ಅದಾರ ಸರ್.
ಬದಿ. ಆನಂದ್ ಬದಿ.
ಆಮೇಲೆ ಶೇರ್ ಖಾನ್ ಅಂತ ಮ್ಯಾನೇಜರ್ ಅದಾರ ಸರ್.
ಆನಂದ್ ಬದಿ, ಶೇರ್ ಖಾನ್.
ಮ್ಯಾನೇಜರ್.
ಬದಿ ಮತ್ತು ಶೇರ್ ಖಾನ್.
ಕಾಲ್ ಮಾಡಿ. ಬದಿಯವರು ಇಲ್ಲಿದ್ದಾರೆ, Anand Badi.
Sher Khan Engineer,
Manager sir, manager sir.
Manager. ಇದು see, this is your people.
ಅದ ನಿಮಗೆ ಅವ್ರ ಬಂಡಿ ಬಾ ಅಂತ ಹೇಳಿದ್ದೆ ಸರ್, ಆರಾಮಿಲ್ಲ ಅಂತ ಹೇಳಿ ರೆಸ್ಟ್ ಮಾಡಿ.
ಆತು, ಬದಿಯಲ್ಲಿದ್ದಾನೆ.
ಎಲ್ಲರಿಗೂ ಇಲ್ಲೇ ಇರತ್ತಂಗಿದ್ದಲ್ರಿ ಮಗ್ಗಲೇ.
ಈಗ ಮಧ್ಯಾಹ್ನ ಆತನ ದಣ್ಕೊಂಡು ಬಂದನವ. ಏನು ಸಾಹೇಬ್ರ ಇದು? ಎಲ್ಲಿದಾರ ಮತ್ತೆ? ನಮಗ್ ಬೇಕಾದಾಗ ಬೇಕು, ಮತ್ತೆ ಇದ್ರಿಗೆ ಎದಕ್ಕೆ ಕೊಂಡಿಸ್ಕೊಂಡು ಕೂತೀವಿ? ಊಟ ಇಲ್ಲ, ಗೊತ್ತಿಲ್ಲ. ಬದಿ is absent. ಬದಿ ಎಲ್ಲರದೇನೋ?
ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಏನು ಮಾಡ್ತೀರಿ?
Take action, sir. Take action, sir.
ಹಾಂ, ಏನು, what is that action that people know?
Is AW, sir, will send a report to government, sir. Government report AW sir.
Can you not suspend him? AW, you will send the report today evening itself.
Yes, sir.
Right. ಹಾಂ ಸರಿ, ತಡ್ರಿ ಒಂದು ಸೆಕೆಂಡ್. ಈಗ ಅವರು ನಾಲ್ಕೈದು ಇಶ್ಯೂ ಅದಾವೆ. ಒಂದು ನೀರು, ಒಂದು ರಸ್ತೆ, ಒಂದು 65 ಲಕ್ಷ ರೂಪಾಯಿದ್ದು ನಾವು ಭೂಮಿ ಪೂಜೆ ಮಾಡೇವಿ.
ಮಾಡಿದ್ರು ಸರ್.
ಆ ಭೂಮಿ ಪೂಜೆ ಮಾಡಿದ ಕೆಲಸ ಚಾಲು ಆಗಿಲ್ಲ. ಅದು ನಗರೋತ್ಥಾನದ್ದು ಬಹುತೇಕ, ಹೌದಲ್ರಿ?
ಹೌದು.
ನಗರೋತ್ಥಾನದ್ದಿದ್ರೆ ಯಾಕೆ ಚಾಲು ಆಗಿಲ್ಲ ಇದು ಗೊತ್ತಿಲ್ಲ.
ನನಗೆ ಆ್ಯಕ್ಚುಲಿ ಐಡಿಯಾ ಇಲ್ಲ ಸರ್.
ಯಾವ ನಗರೋತ್ಥಾನ ಬಸವರಾಜ್ ಗುಳೇದ, ಜಿಲ್ಲಾ ಪಂಚಾಯತಿ ಬಸವರಾಜ್ ಗುಳೇದ್ ಅಥವಾ PD
PD.
PD ಏನದಾರ? ಇಲ್ಬಾ ಇಲ್ಬಾ ಇದನ್ನ.